Nayana Bhargava news ಮುಖ್ಯಾಂಶಗಳು. ಅತಿಕ್ರಮಣ ತೆರವಿನಲ್ಲಿ ತಾರತಮ್ಯ, ಬಡವರ ಹೊಟ್ಟೆಗೆ ಹೊಡೆತ. ಬಡವರ ಪರವಾಗಿ ನಾನೇ ಹೋರಾಟಕ್ಕೆ ಇಳಿಯುತ್ತೇನೆ, ಎಸ್ ಪಾಟೀಲ್ ನಡಹಳ್ಳಿ. ವಾರ್ತೆಗಳ ವಿವರ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ನೀಡಿದ ಭರವಸೆಯನ್ನು ನಂಬಿ ಶಾಸಕ ಸಿಎಸ್ ನಾಡಗೌಡರಿಗೆ ಓಟು ಹಾಕಿ ನಾವು ತಪ್ಪನ್ನ ಮಾಡಿದ್ದೇವೆ. ನಮ್ಮ ಓಟು ಪಡೆದುಕೊಂಡು ನಮ್ಮ ವ್ಯಾಪಾರದ ಮೂಲಗಳನ್ನೇ ನಾಶಪಡಿಸಿ ನಮ್ಮ ಹೊಟ್ಟೆಯ ಮೇಲೆ ಹೊಡೆದಿದ್ದಾರೆ. ತಹಶೀಲ್ದಾರ್ ಕಚೇರಿ, ಬಸವೇಶ್ವರ ವೃತ್ತ ಮುಂತಾದೆಡೆ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಡಬ್ಬ ಅಂಗಡಿ ಇಟ್ಟುಕೊಂಡು ಹೊಟ್ಟೆ ಹೊರೆಯುತ್ತಿದ್ದ ನಮಗೀಗ ದಿಕ್ಕು ತೋಚದಂತಾಗಿದೆ ಎಂದು ಬೀದಿ ಬದಿ ಡಬ್ಬ ಅಂಗಡಿ ವ್ಯಾಪಾರಸ್ಥರು ತಮ್ಮ ಅಳಲನ್ನು ತೋಡಿಕೊಂಡರು. ಮಾಜಿ ಶಾಸಕ, ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎಸ್ ಪಾಟೀಲ್ ನಡಹಳ್ಳಿಯವರನ್ನ ಅವರ ಫಾರ್ಮ್ ಹೌಸ್ನಲ್ಲಿ ಭಾನುವಾರ ಭೇಟಿಯಾಗಿ ತಮಗಾಗಿರುವ ಅನ್ಯಾಯವನ್ನ ಬಿಡಿಸಿಟ್ಟು ತಮಗೆ ನ್ಯಾಯ ಕೊಡಿಸಲು ತಮ್ಮ ಪರ ನಿಲ್ಲುವಂತೆ ಮನವಿ ಮಾಡಿದ ವ್ಯಾಪಾರಸ್ಥರು, ನಮಗೆ ಶಾಸಕ ನಾಡಗೌಡರಿಂದ ಅನ್ಯಾಯವಾಗಿದೆ. ಅವರ ಸೂಚನೆಯಂತೆ ಪುರಸಭೆ ಮುಖ್ಯಾಧಿಕಾರಿ ನಮ್ಮ ಉಪಜೀವನಕ್ಕಿದ್ದ ಅಂಗಡಿಗಳನ್ನ ತೆರವು ನೆಪದಲ್ಲಿ ನಾಶ ಮಾಡಿದ್ದಾರೆ. ಆಗ ಶಾಸಕರನ್ನ ಭೇಟಿಯಾಗಿ ತೆರವು ನಿಲ್ಲಿಸುವಂತೆ ಮನವಿ ಮಾಡಿದರು. ಅದು ಸರ್ಕಾರದ ಜಾಗ, ನಾವೇನು ಮಾಡಲು ಬರುವುದಿಲ್ಲವೆಂದು ಹಾರಿಕೆಯ ಉತ್ತರವನ್ನ ನೀಡಿ ನಮ್ಮನ್ನ ಕಡೆಗಣಿಸಿದರು. ಪರಿಶಿಷ್ಟ ಜಾತಿಯವರಾದ ನಮಗೆ ಇದರಿಂದ ತುಂಬಾ ಅನ್ಯಾಯವಾಗಿದೆ ಎಂದರು. ಅತಿಕ್ರಮಣ ಕಾರ್ಯಾಚರಣೆಯಲ್ಲಿ ತಾರತಮ್ಯ ಮಾಡಲಾಗಿದೆ. ಮುಸ್ಲಿಂ ಸಮುದಾಯದವರ ಎಗ್ರೆಸ್ ಇನ್ನಿತರ ಡಬ್ಬ ಅಂಗಡಿ, ಒತ್ತುಗಾಡಿ ವ್ಯಾಪಾರಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರುವ ಪುರಸಭೆಯವರು ಎಸ್ಸಿ, ಎಸ್ಟಿ, ಹಿಂದುಳಿದ ಸಮುದಾಯದವರು ಕೇಳಲು ಹೋದರೆ ನೀವು ಲೈಸೆನ್ಸ್ ಮಾಡಿಸಿಕೊಂಡು ಬರಬೇಕು ಎನ್ನುತ್ತಾರೆ. ಲೈಸೆನ್ಸ್ ಇದ್ದವರು ಕೇಳಿದರೆ ಬೀದಿ ಬದಿ ಡಬ್ಬ ಅಂಗಡಿ ಇಡಲು ಅವಕಾಶ ಕೊಡುವುದಿಲ್ಲ ಎನ್ನುತ್ತಾರೆ. ಪುರಸಭೆ ಹತ್ತಿರ ರಸ್ತೆ ಅತಿಕ್ರಮಿಸಿ ಕಟ್ಟಿರುವ ಅಂಗಡಿಗಳನ್ನು ತೆರವುಗೊಳಿಸದೆ ಇವರು ಅವರ ಪರವಾಗಿ ನಿಂತಿದ್ದಾರೆ ಎಂದರು.
ಮಳೆಗಾಲದಾಗ ಬಿಸಿಲಾಗ ನಮ್ಗೆ ತೊಂದರೆ ಐತ್ರಿ ಈಗ ಅದು. ಅಲ್ಲಿ ಯಾರು ನಮ್ಗೆ ಹೆಲ್ಪ್ ಮಾಡಂಕಾರ ಯಾರೂ ಇಲ್ಲ ಸರ್. ಈಗ ಅದಿಷ್ಟು ಒತ್ತು ಕಾರ್ಡ ಇಟ್ಕೊಂಡ್ ಮಾಡ್ಕೊಳಕತ್ತೀವಿ ರೀ. ಮುಂದೆ ನಮಗೆ ಈಗ ಮಳಿ ಗಿಳಿ ಬಂತು, ಮಳೆಗಾಲದಾಗ ತ್ರಾಸ ಮಾಡೀವ್ರಿ. ಸಾಲ ಸೂಲ ಮಾಡ್ಕೊಂಡು ಈಗ ಹೈರಾಣ ಆಗಿಬಿಟ್ಟಿವಿ ಸರ್ ನಾವು. ಹೈರಾಣ ಆಗಾಕ ಏನ್ರಿ, ನಮ್ಗೆ ಈಗ ವಜ್ಜಿನ ಐತ್ರಿ ಈಗ ಸದ್ಯ ಸಾಲ. ಈಗ ಬ್ಯಾಂಕಿನ ಮಾಡ್ಕೊಂಡಿವಿ, ಈ ಸಂಘನ್ಯಾಗ ಮಾಡ್ಕೊಂಡಿವಿ. ಆ ಹೊತ್ನ್ಯಾಗ ಅಂಗಡಿ ಕಿತ್ ಬಿಟ್ಟು ರೀ. ಕಿತ್ತಾನ ನಮಗೆ ಭಾಳ ತೊಂದರೆ ಆತ್ರಿ ಅದ್ರಲಿಂತ್ರ. ಎಲ್ಲಿ ಹೋದ್ರು ನಮ್ಗೆ ಯಾರು ಹೆಲ್ಪ್ ಮಾಡ್ಲಿಲ್ಲ ಸರ್.
ಊರು ತುಂಬ ಎಲ್ಲಾನು ಕಿತ್ತಾರ, ನಿಂದ ಅಟ್ಟೆ ಕಿತ್ತಾರ?
ಅವಾಗ ತಹಸೀಲ್ದಾರ್ ಆಫೀಸ್ ಹತ್ರ ಅಷ್ಟೇ ರೀ ಅವಾಗ ರೀ ನಮ್ಗೆ ಕಿತ್ತಿದಾಗ.
ನೀವು ಅಟ್ಟೆ ಸರ್ಕಾರಿ ಜಾಗದಾಗ ಇಟ್ಟಿದ್ರೆ ಉಳ್ದೋರಿಲ್ಲ.
ಅದು ಅಷ್ಟೇ ರೀ, ತಹಸೀಲ್ದಾರ್ ಆಫೀಸ್ ಹತ್ರ ಅವಾಗ ಆಗಿದ್ದು ಅಷ್ಟೇ ರೀ.
ನೀನು ಉಳ್ದೋರ್ನ ಮತ್ತೆ ಕಿತ್ತಂತ ಯಾಕೆ ಕೇಳಿಲ್ಲ? ನಿಂದಾಟ ಕಿತ್ಕೊಂಡು ಯಾಕೆ?
ನಾವು ಕೇಳಿದ್ದೇವ್ರಿ ಮುನ್ಸಿಪಾಲ್ಟಿಗೆ ಹೋಗಿ, ಒಬ್ರನ್ನ ಬಿಟ್ಟು ಒಬ್ರನ್ನ ಯಾಕೆ ಕಿತ್ತೀರಿ? ಕಿತ್ತಿದ್ರೆ ಎಲ್ಲಾರನ್ನ ಕಿತ್ಬಿಡ್ರಿ, ಎಲ್ಲಾರು ಮನ್ಯಾಗ ಇರ್ತಾರೆ. ಒಬ್ರು ದುಡ್ಕೊಂಡ್ ತಿಂತಾರೆ, ಇನ್ನೊಬ್ರಿಗೆ ಹಚ್ಬೇಡ ಅಂತೀರಲ್ಲ ಅಂತ ಕೇಳಿದ್ರೆ ಅವ್ರು, ಅಯ್ಯ ಅವ್ರು ಕಿತ್ಸ್ಯಾರ, ನಾವು ಕಿತ್ಸಿವೇನಂತ.
ಈ ಕಡೆ ಅಂಗಡಿ ಕಿತ್ತಿರ್ತಾವ್ರಿ, ಆ ಕಡೆ ಒಬ್ರ ದುಡ್ಕೊಂಡ್ ತಿಂತಿರ್ತಾರೆ ಸರ್. ಹಂಗ್ ಮಾಡ್ತಾರೆ.
ನಾನು MLA ಇದ್ದಾಗ ಬಂದಿದ್ರು ನನ್ನ ಮನೆಗೆ.
ಹಾಂ ರೀ.
ಹಿಂಗ ಅಂಗಡಿ ಕಿತ್ತಾರ ಅಂತ ಬಂದಿದ್ರಲ್ಲ?
ಬಂದಿದ್ವಿ ಸರ್.
ಬಂದಿದ್ರಲ್ಲ? ಮತ್ತ ಅವಾಗ ನಾ ಏನ್ ಮಾಡಿದೆ?
ಅದ್ರ ಮ್ಯಾಗ ಮತ್ತ್ 4-5 ವರ್ಷ
ಈಗ ನೀವು ಓಟ್ ಹಾಕಿ MLA ಮಾಡಿಯಲ್ಲ, ಮಾಡಿರಲ್ಲ, ಅವ್ರ ಮನೆಗೆ ಹೋಗಿದ್ರಲ್ಲ ನೀವು?
ಹೋಗಿದ್ದೇವೆ ಸರ್.
ಅವ್ರೇನ್ ಹೇಳಿದ್ರು?
ಜಾಗ ಐತಮ್ಮ, ನಮ್ಗೇನು ಮಾಡಕ್ಕಾಗಲ್ಲ.
ಏನು ಮಾಡಕ್ಕಾಗಲ್ಲ.
ಗೌರ್ಮೆಂಟ್ ಜಾಗ ಐತೆ ನಮ್ಗೆ.
ಬಿಡ್ಬೇಕಮ್ಮ ನೀವು, ಹಂಗೆಲ್ಲ ಹೇಳ್ಬಾರ್ದು.
ಓಟ್ ಹಾಕಿ ಭಿಕ್ಷೆ ಬಿಡ್ಬೇಕು.
ಹಾ, ಅಷ್ಟೇ.
ಈಗ ನಾನ್ ನಿನಗೆ ಬದುಕು ಕಟ್ಟಿಕೊಟ್ಟಾಗ ನನಗೆ ಭಿಕ್ಷೆ ಬೇಡಕತ್ತಿ. ಹೌದಲ್ಲ? ಹಾ? ಈಗ ನನಗೆ ಹೇಳ್ರಿ, ನಿಮ್ದು ಎಗ್ ರೈಸಿದ ಏನೇನಾಗೈತೆ ಹೇಳ್ರಿ.
ಅದೇ ಸರ್, ನಮ್ಮ ಎಗ್ ರೈಸ್ ಅಂಗಡಿಯಲ್ಲಿ ಅಗಿ ಗೇಟ್ ಆಗಿ ಗೇಟ್ ಅಲ್ಲಿ ಅವರು ಇಳಿಸ್ಕೊಡತ್ತಾರೆ ಸರ್. ಯಾಕಂದ್ರೆ ಪ್ರತಿಯೊಂದು ದಿವಸಕ್ಕೆ ನಮ್ದು ಈಗ ಮೊನ್ನೆ ದೀಪಾವಳಿ ಪಾಡ್ಯ ದಿವಸ ಅವ್ರು ಟೈಮಿಂಗ್ ಕೊಟ್ಟಿದ್ರು ಸರ್. 10ನೇ ತಾರೀಕಿಗೆ ಇಟ್ಟಂಗೆ 6ನೇ ತಾರೀಕಿಗೆ ಹಿಂಗೆ ಡ್ಯಾಮೇಜ್ ಮಾಡ್ಯಾರ ಸರ್. 45,000 ರೂಪಾಯಿ ಗಾಡಿ ಡ್ಯಾಮೇಜ್ ಮಾಡ್ಯಾರ. ಈಗ ಅವ್ರು ಆ ಪ್ರತಿಯೊಂದು ಅಂಡರ್ ರೈಸ್ ಅವರು ಪ್ರತಿಯೊಂದು ಅವ್ರ ಜಾತಿ ಒಳಗೆ ಅವ್ರು ಇಟ್ಕೊಳಕತ್ತಾರೆ.
ಯಾರು ಇಟ್ಕೊಳಕತ್ತಾರೆ?
ಅಂಡರ್ ರೈಸ್
ಯಾರವರು?
ಮುಸ್ಲಿಮ್ಸ್ ಈಗ ಅವ್ರು ಎರಡು ಮೂರು ಅಂಗಡಿ ಚಲೋ ಅದಾವ.
ಈ ಸಲ ಚಲೋ ಅದಾವ.
ಅದೇ ಲೈನ್ ನಾವು ಮಾಡಕ್ಕೆ ಚಲೋ ಅದಾವ.
ಮತ್ತೆ ಅದೇ ಮೀಡಿಯಾದ ಮುಂದೆ ಹೇಳ್ರಿ ಅವ್ರು ಯಾರ್ಯಾರು ಅಂಗಡಿ ಎಲ್ಲಿ ಅದಾವ ಫೋಟೋ ಕೊಡ್ರಿ. ಈಗ ನೋಡ್ರಿ, ಇದಿರೋದು ಮುನ್ಸಿಪಾಲ್ಟಿ ಅಧ್ಯಕ್ಷ ಬೇಕಾದ.
ಅಷ್ಟೇ ಬರ್ತಾರ ಅವ್ರು JCB ತಗೊಂಡು.
ಈಗ ಈ ಮೂರು ಅಂಗಡಿ ನಿರಂತರ ಇರ್ತಾವ.
ಚೀಫ್ ಆಫೀಸರ್ ಅಂತಾರೆ, ನೀವು ಒಂದು ಪರ್ಮಿಷನ್ ಬೇಕು, ಲೈಸೆನ್ಸ್ ಬೇಕು, ಅದು ಬೇಕು ಅಂತ ವಸ್ತು ನಮ್ಗೆ ಇದು ಮಾಡ್ತಾರೆ. ಅದಂದ್ರೆ ನಿಮ್ಮ ಲೈಸೆನ್ಸ್ ತಗೋರಿ, ಬೇಕಾದಲ್ಲಿ ಇಟ್ಕೋರಿ ನೀವು ಅಂತ ಕೇಸಿ, ಒಂದು ಪ್ರೂಫ್ ಬೇಕು ಅಂತ ಕೇಸಿ ಅವರು ಅಧ್ಯಕ್ಷರು ಎಲ್ಲರೂ ಹೇಳಾಕತ್ತಾರೆ ಸರ್. ಈಗಿದ್ರೆ ನಾವು ಪರ್ಮಿಷನ್ ತಗೋಬೇಕು, ಅದು ಲೈಸೆನ್ಸ್ ತೆಗಿಬೇಕಂದ್ರೆ ಸರ್ ನಾವು ಬಿಜಾಪುರ ಹೋಗ್ಬೇಕಾಗತ್ತೆ ಸರ್. ಅವ್ರಂತೂ ತೊಗೊಂಡ್ಬರಲ್ಲ ಸರ್, ನಾವಾಗಿ ತೊಗೊಂಡ್ಬಂದು ಅವ್ರು ಅವ್ರು ಹಿಂಗೆ ರೂಲ್ಸ್ ಹೇಳತ್ತಾರೆ ಸರ್.
ನೀವ್ ಯಾಕೆ ಬಿಜಾಪುರಕ್ಕೆ ಹೋಗ್ಬೇಕು?
ಅಹವಾಲನ್ನು ಆಲಿಸಿ ಕೆಲವು ಅಧಿಕಾರಿಗಳೊಂದಿಗೆ ಮೊಬೈಲ್ನಲ್ಲಿ ಮಾತನಾಡಿದ ನಡಹಳ್ಳಿಯವರು, SC, ST ಬಡವರಿಗೆ, ಹಿಂದುಳಿದವರಿಗೆ ಅನ್ಯಾಯವಾದರೆ ನಾನು ಸಹಿಸುವುದಿಲ್ಲ. ಅವರಿಗೆ ನ್ಯಾಯ ಕೊಡಿಸುವ ಕೆಲಸವನ್ನ ಮಾಡಬೇಕು. ಒಂದು ವಾರ ಕಾಲಾವಕಾಶವನ್ನು ನೀಡುತ್ತಿದ್ದೇನೆ. ಅಷ್ಟರೊಳಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡದಿದ್ದರೆ ಬೀದಿ ಬದಿ ವ್ಯಾಪಾರಸ್ಥರು ಡಬ್ಬ ಅಂಗಡಿಯೊಂದಿಗೆ ಸೇರಿ ನಾವೇ ಹೋರಾಟಕ್ಕೆ ಇಳಿಯುತ್ತೇನೆ. ಸ್ಪಂದನೆ ಸಿಗದಿದ್ದರೆ ನಾವೇ ಮುಂದೆ ನಿಂತು ಎಲ್ಲ ಕಡೆ ಡಬ್ಬ ಅಂಗಡಿ ನಡೆಸಲು ಮುಂದಾಗುತ್ತೇನೆ. ನನ್ನನ್ನು ಯಾರು ತಡೆಯುತ್ತಾರೋ ತಡೆಯಲಿ ಎಂದು ಎಚ್ಚರಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ನಡಹಳ್ಳಿಯವರು, ಶಾಸಕ ನಾಡಗೌಡರಿಗೆ SC, ST ಬಡವರು, ಹಿಂದುಳಿದವರನ್ನ ಕಂಡರೆ ಹೊಟ್ಟೆ ಕಿಚ್ಚು. ಇವರು ಜೀವನದಲ್ಲಿ ಸುಧಾರಣೆ ಕಾಣಬಾರದು ಅನ್ನುವ ಮನೋಭಾವದವರು. ಒಂದು ದಿನವೂ ಅವರು ಬಡವರಿಗೆ ಸಹಾಯ ಮಾಡಿದ್ದನ್ನು ನಾನು ನೋಡಿಲ್ಲ. ಬಡವರ ಶಾಪ ಬಲು ಕೆಟ್ಟದ್ದು. ಇವರೀಗ ತಮ್ಮ ಉಪಜೀವನವನ್ನೇ ನಾಶ ಮಾಡಿದ ಶಾಸಕರಿಗೆ ಶಾಪವನ್ನ ಹಾಕುತ್ತಿದ್ದಾರೆ. ಇವರ ಶಾಪದ ಪ್ರಭಾವ ನಿಮ್ಮ ಮೇಲೆ ಕೆಟ್ಟ ಪರಿಣಾಮ ಬೀರುವುದಕ್ಕೂ ಮೊದಲೇ ಎಚ್ಚೆತ್ತುಕೊಂಡು ಎಲ್ಲೆಲ್ಲಿ ಅತಿಕ್ರಮಣದಲ್ಲಿ ತಾರತಮ್ಯವಾಗಿದೆಯೋ ಅದನ್ನೆಲ್ಲ ಸರಿಪಡಿಸಿ ಇನ್ನುಳಿದವರ ಅಂಗಡಿಗಳನ್ನು ಕಿತ್ತಿಸಬೇಕು ಮತ್ತು ಈಗಾಗಲೇ ನೊಂದವರು ಉಪಜೀವನ ನಡೆಸಲು ಪರ್ಯಾಯ ಸ್ಥಳ ವ್ಯವಸ್ಥೆ ಒದಗಿಸಲು ಅನುಕೂಲ ಮಾಡಿಕೊಡಬೇಕು ಎಂದು ಆಗ್ರಹಿಸಿದರು.
ವಿಶೇಷವಾಗಿ ದಲಿತ ಸಮುದಾಯಗಳು, ಅದರಲ್ಲೂ ಕೂಡ ಇಲ್ಲೇನು ಸ್ಥಳೀಯವಾಗಿರ್ತಕ್ಕಂಥ ದಲಿತ ಸಮುದಾಯದವರು ಮತ್ತು ಸುತ್ತಮುತ್ತ ಇರ್ತಕ್ಕಂಥ ಲಂಬಾಣಿ ತಾಂಡದ ಜನ, ಏನು ಯುವಕರು, ಹೆಣ್ಮಕ್ಳು ಬ್ಯಾಂಕ್ ಸಾಲ ಮಾಡಿಕೊಂಡು ಅಲ್ಲಿ ಇಲ್ಲಿ ಸಂಘಗಳಲ್ಲಿ ಸಾಲ ಮಾಡಿ ಏನು ನನ್ನ ಅಧಿಕಾರದ ಅವಧಿ ಇದ್ದಂಥ ಸಂದರ್ಭದಲ್ಲಿ ಏನು ಅಂಗಡಿ ಹಾಕ್ಕೊಂಡು ಬೀದಿ ಬಲ್ಲಿ ಎಗ್ ರೈಸ್ ಮಾರಿಕೊಂಡು ಚಹಾ ಮಾರಿಕೊಂಡು ಜೀವನ ಮಾಡ್ತಾಯಿದ್ರು. ಅವರೆಲ್ಲರನ್ನ ಇವತ್ತು ಬೀದಿಗೆ ತರುವಂಥ ಕೆಲಸ ಈ ಸ್ಥಳೀಯ ಶಾಸಕ ಮಾಡಿದ್ದಾರೆ. ನಾನು ಅಧಿಕಾರಿಗಳನ್ನ ಹೊಣೆ ಮಾಡೋದೇ ಇಲ್ಲ, ಯಾಕಂದರೆ ನಾನು ಕೂಡ ಇಲ್ಲಿ ಶಾಸಕನ ಕೆಲಸ ಮಾಡಿದ್ದೆ, ನನಗೆ ಗೊತ್ತಿದೆ. ನಾವೇನು ಶಾಸಕರು ಹೇಳ್ತೀವಿ ಅದನ್ನು ಅಧಿಕಾರಿಗಳು ಕೇಳ್ತಾರೆ. ಈ ಹಿಂದೆನೂ ಕೂಡ ನಾನು ಮುದ್ದೇಬಿಹಾಳದಲ್ಲಿ ರಸ್ತೆ ಏನು ಅಗಲೀಕರಣ ಮಾಡೋ ಸಂದರ್ಭದಲ್ಲಿ ತಹಸೀಲ್ದಾರ್ ಆಫೀಸ್ ಮುಂದೆ ಆದಂಥ ಏನು ಅಂಗಡಿಗಳು ಇಟ್ಕೊಂಡಿದ್ರು, ಆ ವಿಷಯವಾಗಿ ನನ್ನ ಹತ್ರ ಅಂಗಡಿಗಳನ್ನು ತೆರವುಗೊಳಿಸ್ಬೇಕು ಅಂತ ಅನೇಕ ಸಾರಿ ಕೆಲವರು ಬಂದು ಸಲಹೆ ಕೊಟ್ಟಾಗ ನಾನು ಅದನ್ನು ಸ್ವೀಕಾರ ಮಾಡಲಿಲ್ಲ. ರಸ್ತೆ ಅಗಲೀಕರಣ ಮಾಡುವಂಥ ಸಂದರ್ಭ ಬಂದಾಗ ನಾವು ಎಲ್ರಿಗೂ ಮನವೊಲಿಸಿದ್ವಿ. ನಾವು ಮನವೊಲಿಸಿ 8 ದಿನ 15 ದಿವಸ ನೀವು ಅವನ್ನ ತಕ್ಕೊಳ್ಳಿ, ಆ ಕಾಂಕ್ರೀಟ್ ರಸ್ತೆ ಸೈಡಿಗೆ ಏನೆಲ್ಲ ನೀವು ಪೆಡಾಕ್ ಹಾಕಿ ಪೆಡಾಕಲ್ಲಿ ಏನು ಬರ್ತದೆ. ಈಗ ಈ ಮುದ್ದೇಬಿಹಾಳ ಮತ್ತು ವಿಶೇಷವಾಗಿ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟಾರೆ ಇದೊಂದು ಟ್ರೆಂಡ್ ಆಗ್ಬಿಡುತ್ತೆ. ಈಗ ಬಂದಿರತಕ್ಕಂಥ ಏನು MLA ಇದಾನ, ಇವನು ಬಡವರು ಕಂಡ್ರು ಹೊಟ್ಟೆ ಕಿಚ್ಚು, ದಲಿತರು ಕಂಡ್ರು ಹೊಟ್ಟೆ ಕಿಚ್ಚು. ಇವನಿಗೆ ಓಟ್ ಹಾಕಕ್ಕಷ್ಟೇ ದಲಿತರು ಬೇಕು, ಬಡವರು ಬೇಕು. ಇವರೆಲ್ಲರೂ ಕೇಳಿ ನೋಡಿ, ಮಾಧ್ಯಮದವ್ರು ಇಲ್ಲೇ ಇದ್ದೀರಿ. ಇವರೆಲ್ಲರೂ ಚುನಾವಣೆ ಸಂದರ್ಭದಲ್ಲಿ ಯಾಮಾರಿಸಿ ಓಟ್ ಹಾಕ್ಸ್ಕೊಂಡವ್ರೆ. ಈಗ ಒಬ್ಬೊಬ್ಬರು ಇವ್ರ ಅಂಗಡಿ ಮಾರೋರು ಇಲ್ಲೇ ಇದ್ದಾರೆ. ಒಬ್ಬೊಬ್ಬರು ಅವರು 50-50 ಸಾವಿರ ರೂಪಾಯಿದು ಸಾಲ ಮಾಡಿ ಅಂಗಡಿಗಳು ಹಾಕ್ಕೊಂಡಿದ್ದಾರೆ. ಕೆಲವರು ಬ್ಯಾಂಕಲ್ಲಿ ಸಾಲ ಮಾಡ್ಕೊಂಡವ್ರು, ಕೆಲವರು ಕೈಗಡೆ ಸಾಲ ಮಾಡ್ಕೊಂಡವ್ರೆ. 5 ಬಡ್ಡಿ 10 ಬಡ್ಡಿ ಹಂಗೆ ದುಡ್ಡು ತಗೊಂಡು ಬಂದಿದ್ದಾರೆ. ಅವರೆಲ್ಲ ಅಂಗಡಿಗಳನ್ನ ಮುರಿದಾಕ್ಬಿಟ್ಟವ್ರು ಈಗ. ಮತ್ತೆ ಅವರಿಗೆ ಬೇರೆ ಉದ್ಯೋಗ ಗೊತ್ತಿಲ್ಲ. ಇದನ್ನೇ 10-20 ವರ್ಷದಿಂದ 10-15 ವರ್ಷದಿಂದ ಮಾಡ್ಕೊಂಡು ಬಂದವ್ರೆ. ಈಗ ಅವ್ರನ್ನ ಬೀದಿಗೆ ತಂದವ್ರೆ. ಈಗ ಅವ್ರಿಗೆ ಲೈಸೆನ್ಸ್ ಕೊಡಪ್ಪ ಅಂದರೆ ನೀವು ಬಿಜಾಪುರಕ್ಕೆ ಹೋಗು, ಇಲ್ಲಿ ಹೋಗು, ಅಲ್ಲಿ ಹೋಗು, ಈ ಸ್ಟೋರಿ ಹೇಳ್ತಾವ್ರೆ. ಅದಕ್ಕೆ ಈಗ ನನ್ನ ಹತ್ರ ಅವರೆಲ್ಲರೂ ಭೇಟಿಯಾಗಿ ನನ್ನ ಹತ್ರ ಬಂದಿದ್ದಾರೆ. ನಾನೀಗಾಗಲೇ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ತಾಲೂಕು ವರಿಷ್ಠಾಧಿಕಾರಿಗಳಿಗೂ ಫೋನಲ್ಲಿ ಮಾತನಾಡಿದ್ದೀನಿ. ನ್ಯಾಯಯುತವಾಗಿ ಅವ್ರಿಗೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಾನು ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ, ಇವತ್ತು ಘೋಷಣೆ ಮಾಡ್ಬಿಡ್ತೀನಿ, ಮಾಧ್ಯಮದ ಮುಂದೆನೇ ಘೋಷಣೆ ಮಾಡ್ತೇನೆ.
ಈ ಬಡವ್ರ ಶಾಪ ಆ ವ್ಯಕ್ತಿಗೆ ತಟ್ಟೆ ತಡ್ತದೆ, ನಂಗೆ ಗೊತ್ತಿದೆ ಅದು. ಯಾಕಂದರೆ ಬಡವ್ರ ಶಾಪ ಯಾವತ್ತೂ ಕೂಡ ದೇವ್ರ ಶಾಪಕ್ಕಿಂತಲೂ ಕೆಟ್ಟ ಶಾಪ ಅದು. ಈ ಬಡವ್ರ ಶಾಪ, ಬೆವರಿನ ಶಾಪ ಅವರಿಗೆ ಖಂಡಿತ ತಟ್ತದೆ ಅಪ್ಪಾಜಿಗೆ. ಫಸ್ಟ್ ಕೆಲಸ ಮುದ್ದೇಬಿಹಾಳದಲ್ಲಿ ನಾನು ಏನು ಮಾಡ್ತೀನಿ ಅಂದರೆ, ಯಾರು ವಿಶೇಷವಾಗಿ SC ST ಹಿಂದುಳಿದಂಥ ಜನ ಇದ್ದಾರೆ, ಯಾರು ಬಡವರಿದ್ದಾರೆ, ಅವ್ರಿಗೆ ಫುಟ್ಪಾತ್ ಮೇಲೆ ನಾನೇ ಸ್ವತಃ ಅಂಗಡಿಗಳು ಹಾಕೋಕ್ಕೆ ಪರ್ಮಿಷನ್ ಕೊಟ್ಟು, ಸಾಧ್ಯ ಆದರೆ ಸರ್ಕಾರದಿಂದ ಅನುದಾನ ಕೊಟ್ಟು ಅವರಿಗೆ ವ್ಯಾಪಾರ ಮಾಡೋದಕ್ಕೆ ನಾನೇ ಖುದ್ದಾಗಿ ಮಾಡಿಕೊಡ್ತೇನೆ. ಇವತ್ತು ನಾನು ನಾನೇ ಮಾಡಿಕೊಡ್ತೇನೆ. ಎಲ್ಲೆಲ್ಲಿ ಜಾಗ ಇದೆ, ಎಲ್ಲೆಲ್ಲಿ ಹಾಕ್ಲಿಕ್ಕೆ ಅವಕಾಶ ಇದೆ, ಎಲ್ಲ ಕಡೆನೂ ಕೂಡ ಮಾಡಿ ಅವ್ರಿಗೆ ಬಡವರಿಗೆ ಫ್ರೀಯಾಗಿ ಅಂಗಡಿಗಳು ಮಾಡಿಸೋದಕ್ಕೆ ವ್ಯವಸ್ಥೆ ಮಾಡ್ತಾರೆ. ರಸ್ತೆಗಳೆಲ್ಲ ಇನ್ನೂ ಅತಿಕ್ರಮಣ ಮಾಡ್ಕೊಂಡು ಕೂತವ್ರಲ್ಲಿ ಅವರು ಕಾಂಗ್ರೆಸ್ ಪುಡಾರಿಗಳು, ಅವ್ರನ್ನ ಬಿಟ್ಟವ್ರೀಗ ಇನ್ನೂ ತೆಗಿತಾ ಇಲ್ಲ, ಅವ್ನು ಇನ್ನೂ ಬಿಟ್ಟವ್ರೆ. ಬಿಡು, ಬಡವ್ರದೆಲ್ಲ ತೆಗ್ದಾಗೈತೆ. ಮೊನ್ನೆ ಜಿಲ್ಲಾಧಿಕಾರಿಗಳು ಬಂದಾಗ ಕೂಡ ಕೆಲವರು ಅದನ್ನು ಗಮನಕ್ಕೆ ತಂದಿದ್ದಾರೆ, ಆದರೂ ತೆಗಿತಾ ಇಲ್ಲ. ನಾನು ಚೀಫ್ ಆಫೀಸರ್ ಈ ಸಂದರ್ಭದಲ್ಲಿ ವಾರ್ನ್ ಮಾಡ್ಲಿಕ್ಕೆ ಬಯಸ್ತೇನೆ. ಇದು ನೀವು ಎಚ್ಚರಿಕೆ ಅಂತ ತಿಳ್ಕೊಳ್ಳಿ, ತಿಳುವಳಿಕೆ ಅಂತ ತಿಳ್ಕೊಳ್ಳಿ. ಬಡವರು ತೆಗೆದು ಬೇರೆದವ್ರನ್ನ ಶಕ್ತಿವಂತರಿದ್ದಾರೆ ಅಂತ ಬಿಟ್ಟರೆ ಇವ್ರು ಯಾರು ಬಡವರು ಸುಮ್ಮನೆ ಇರಲ್ಲ, ಗಮನದಲ್ಲಿಟ್ಕೊಂಡು. ಅವ್ರ ಪರವಾಗಿ ನಾನಿದ್ದೇನೆ. ಅವ್ರನ್ನ ನೇರವಾಗಿ ತೆಗೆಯುವಂಥ ಕೆಲಸ ನೀವು ಮಾಡಬೇಕು. ಮಾಡದೆ ಹೋದರೆ ಅದರ ಪರಿಣಾಮ ಮುಂದೆ ನೀವು ಎದುರಿಸ್ತೀರ. ನನಗೆ 2-3 ದಿನದಲ್ಲಿ ನಾನು ಈಗಾಗಲೇ ಅವ್ರು ಅರ್ಜಿ ಕೊಟ್ಟಿದ್ದಾರೆ, ಕೆಲವರು ಇನ್ನು ಕೆಲವರು ಅರ್ಜಿ ಕೊಡ್ತಾ ಇದ್ದಾರೆ. SC ST ಜನಾಂಗಕ್ಕೆ ಪ್ರಯಾರಿಟಿ ಮೇಲೆ ಕೊಡಬೇಕು ಇವರು ಅಂಗಡಿಗಳನ್ನ. ಪ್ರಯಾರಿಟಿ ಅದು ಅವ್ರ ರೈಟ್ಸ್. ಅದು ಮುನ್ಸಿಪಾಲ್ಟಿ ಏನಿದೆಯಲ್ಲ, ಮುನ್ಸಿಪಾಲ್ಟಿ ಸರ್ಕಾರಿ ಜಾಗದಲ್ಲಿ ಏನು ಅಂಗಡಿ ಇಟ್ಕೊಂತಾರೆ, ಸರ್ಕಾರಿ ಜಾಗ ಇವ್ರ ಅಪ್ಪಂದ ಅಲ್ಲ, ಸರ್ಕಾರದಂದು ಯಾರ್ದು? ಜನರದೇ. ಅವರಿಗೆ ಪ್ರಯಾರಿಟಿ ಮೇಲೆ ಅಂಗಡಿಗಳು ಹಾಕಕ್ಕೆ SC ST ಜನಾಂಗಕ್ಕೆ ಫಸ್ಟ್ ಕೊಡಬೇಕು. ಫಸ್ಟ್ ಪ್ರಯಾರಿಟಿ ಅವ್ರಿಗೆ. 10% ಮೈನಾರಿಟಿ ಕೊಡಲಿ, ನಮ್ದೇನು ಅಭ್ಯಂತರ ಇಲ್ಲ. 10% ಮೈನಾರಿಟಿ ಕೊಡಲಿ, 18% SC ಕೊಡೋದು, 7.5% ST ಕೊಡೋದು. ಉಳಿದಂಥ ಎಲ್ಲ ಜನರಲ್ ಹಿಂದೂಗಳು ಯಾರಿದ್ದಾರೆ, ಹಿಂದುಳಿದ ವರ್ಗದವರು ಅವ್ರಿಗೇನಿದೆ ಅದೆಲ್ಲರಿಗೂ ಕೊಡಲಿ. ಇದು ಲಾ, ಇದು ಕಾನೂನಿದು. ನಾನು ಹೇಳೋದು ಇನ್ನೊಬ್ರು ಹೇಳೋದಲ್ಲ. ಇದರಲ್ಲಿ ರಾಜಕಾರಣ ಮಾಡೋಕ್ಕೆ ಹೋದರೆ ನಾನು ಇದು ನೋಡ್ತೀನಿ ಇನ್ನೂ ಒಂದು ವಾರ, ಒಂದು ವಾರದಲ್ಲಿ ಇದು ಸರಿಯಾಗದೆ ಹೋದರೆ ನಾನೇ ಬಡವ್ರನ್ನ ಅಂಗಡಿಗಳಿಗೆ ನಾನೇ ನಿಂತು ಫುಟ್ಪಾತ್ ಮೇಲೆಲ್ಲ ಇಡಿಸ್ತೀನಿ. ಅದು ಯಾರು ತೆಗಿಯಕ್ಕೆ ಬರ್ತಾರೋ ನಾನು ನೋಡ್ತೀನಿ. ಅವಾಗ ಇವರೆಲ್ಲರೂ ಕೊಟ್ಟು ಒಂದು ವಾರದಲ್ಲಿ ಕೊಟ್ಟರೆ ಸರಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ.
ಈ ವೇಳೆ ಪುರಸಭೆ ಸದಸ್ಯ ಬಸಪ್ಪ ತಟ್ಟಿ, ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನವರ್, ಮುಖಂಡರಾದ ಅಶೋಕ್ ರಾಠೋಡ್ ನೆಬ್ಗೇರಿ, ಸಂಜು ಬಾಗೇವಾಡಿ, ಬೀದಿ ಬದಿ ವ್ಯಾಪಾರಸ್ಥರಾದ ಶಿವಾನಂದ್ ಲಮಾಣಿ, ರಾಮು ಲಮಾಣಿ, ಶಾರದಾ ಲಮಾಣಿ, ಶಾಂತಾಬಾಯಿ ಸುರೇಬಾನ್, ಮಾನಪ್ಪ ಚವಾನ್, ದೇವುಬಾಯಿ ಚವಾನ್, ಮಂಜುಳಾ ಲಮಾಣಿ, ಸುನೀತಾ ನಾಯಕ್, ಸೋಮನಾಥ್ ರಾಠೋಡ್, ಮಲ್ಲಿಕಾರ್ಜುನ್ ಲಮಾಣಿ, ನಾಗೇಶ್ ರಾಠೋಡ್, ಪ್ರೇಮ್ ಸಿಂಗ್ ಜಾಧವ್, ಸುನಿಲ್ ಚವಾನ್, ಮಂಜುನಾಥ್ ಚವಾನ್ ಸೇರಿ ಕಬ್ಬಿನ ಹಾಲು, ಚಹಾದ ಅಂಗಡಿ, ಪಾನ್ ಶಾಪ್, ಎಳೆನೀರು, ಎಗ್ ರೈಸ್, ಬಜ್ಜಿ ಮುಂತಾದ ವ್ಯಾಪಾರ ಮಾಡುವ ವ್ಯಾಪಾರಸ್ಥರು ಉಪಸ್ಥಿತರಿದ್ದರು.